ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥ ಎಸ್ ಎಂ ಕೃಷ್ಣ ಅವರು ಇವತ್ತು ಬೆಳಗಿನ ಜಾವ ನಮ್ಮನ್ನಾಗಲಿದ್ದಾರೆ ಅವಳು ಒಬ್ಬ ನೀವೆಲ್ ನೀವು ಹೇಳದಂತೆ ಒಬ್ಬ ಮುತ್ಸದಿ ರಾಜಕಾರಣಿಯಾಗಿತ್ತು ದೂರದೃಷ್ಟಿ ಉಳ್ಳವರಾಗಿದ್ದರು ಅವರು ಈ ರಾಜ್ಯದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಬಹಳ ದೀರ್ಘಕಾಲ ರಾಜಕಾರಣ ಮಾಡಿದ್ದಾರೆ ನಾನು ಕೂಡ ವಿದ್ಯಾರ್ಥಿಯಾಗಿದ್ದಾಗ ಎಸ್ ಎಂ ಕೃಷ್ಣ ಅವರು ಅಭಿಮಾನಿಯಾಗಿದೆ ಒಂದು ಸಾರಿ ಮಂಡ್ಯದವರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಟೌನ್ಹಾಲ್ನಲ್ಲಿ ಒಂದು ಸಭೆ ಕರೆದಿದ್ದರು ಎಸ್ ಎಂ ಕೃಷ್ಣ ಅವರು ಆಗ ಉಪ ಚುನಾವಣೆ ನಿಲ್ತಾ ಇದ್ರು ಲೋಕಸಭೆಗೆ ಪ್ರಜಾ ಸೋಷಲಿಸ್ಟ್ ಪಾರ್ಟಿ ಪಿ ಎಸ್ ಪಿ ನಾನು ಆಗ ಅರವತ್ತೆಂಟರಲ್ಲಿ ಬಿ ಎಸ್ ಸಿ ಓದ್ತಾ ಇದ್ದೆ ಫೈನಲ್ ಇಯರ್ ಬಿ ಎಸ್ ಸಿ ನಾನು ಇನ್ನೂ ಆಗ ಸಮಾಜವಾದಿ ಪಾರ್ಟಿ ಸೇರಿರಲಿಲ್ಲ ಲಾ ಕಾಲೇಜಿಗೆ ಸೇರಿದ ಮೇಲೆ ಸಮಾಜವಾದಿ ಪಾರ್ಟಿ ಸೇರ್ಕೊಂಡಿದ್ದೆ ನಾನು ಅಂದರೆ ಪಿ ಎಸ್ ಪಿ ಸೇರಿರಲಿಲ್ಲ ಎಸ್ ಎಸ್ ಪಿ ಸೇರ್ಕೊಂಡಿದ್ದೆ ಲೋಹಿಯಾ ಅವರು ಪಾರ್ಟಿಗೆ ಸೇರ್ಕೊಂಡಿದ್ದೆ ಇವರು ಅರವತ್ತೆಂಟರಲ್ಲಿ ಟೌನ್ ಹಾಲ್ನಲ್ಲಿ ಮೈಸೂರಿನ ಟೌನ್ ಹಾಲ್ನಲ್ಲಿ ಒಂದು ಮಂಡ್ಯ ವಿದ್ಯಾರ್ಥಿಗಳ ಒಕ್ಕೂಟದ ಸಂಘದವರು ಒಂದು ಸಭೆ ಕರೆದಿದ್ದರು ಆ ಸಭೆಯಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ ಇವ್ರನ್ನ ಕ್ಯಾಂಡಿಡೇಟ್ ಅಂತೇಳಿ ಡಿಕ್ಲೇರ್ ಆಗಿತ್ತು ಇವರು ಇವರೇ ಚುನಾವಣೆ ನಿಂತು ಲೋಕಸಭೆಗೆ ಉಪ ಚುನಾವಣೆ ಅದು ಒಂದು ಆ ಚುನಾವಣೆ ಆಗಿದ್ದರು ಆಗ ವಿದ್ಯಾರ್ಥಿಗಳೆಲ್ಲ ನಾವೆಲ್ಲರೂ ಕೂಡ ಎಸ್ ಎಂ ಕೃಷ್ಣ ಅವರಿಗೆ ಮಂಡ್ಯ ಜಿಲ್ಲಾ ವಿದ್ಯಾರ್ಥಿ ಬಳಗ ಮತ್ತೆ ನಾವೆಲ್ಲ ಮೈಸೂರಿನವರು ನಾವೆಲ್ಲರೂ ಕೂಡ ಬೆಂಬಲಿಸಿದರು ಇವರು ಸ್ವತಂತ್ರವಾಗಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲೇ ವಿಧಾನಸಭೆಗೆ ಸ್ಪರ್ಧೆ ಮಾಡಿದರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು ಅರವತ್ತೆರಡರಲ್ಲಿ ಆಮೇಲೆ ಅರವತ್ತೆಂಟರಲ್ಲಿ ಲೋಕಸಭೆಗೆ ಸ್ಪರ್ಧೆ ಆದರೂ ಮೂರು ಸಾರಿ ಲೋಕಸಭೆ ಸದಸ್ಯರಾಗಿತ್ತು ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ವಿಧಾನಸಭೆ ವಿಧಾನ ಪರಿಷತ್ತು ಚಂದ್ರೇಗೌಡರು ಚಂದ್ರೇಗೌಡರು ವಿಧಾನ ಪರಿಷತ್ತು ಆಗಿದ್ದರು ವಿಧಾನಸಭೆಗೂ ಆಗಿದ್ದರು ಲೋಕಸಭಾ ರಾಜ್ಯಸಭೆ ಆಗಿದ್ದರು ನಾಲ್ಕು ಸದನಗಳ ಸದಸ್ಯರಾಗಿದ್ದವರು ಹೊಸ ಎಸ್ ಎಂ ಕೃಷ್ಣ ಅವರೊಬ್ರು ಚಂದ್ರೇಗೌಡರು ಒಬ್ರು ವಿಜಯಶಂಕರ ಅವನಾಗಿದ್ದ ರಾಜ್ಯಸಭಾ ಆಗಿದ್ದಿಲ್ಲ ಅವನು ವಿಧಾನ ಪರಿಷತ್ಗಾಗಿದ್ದ ವಿಧಾನಸಭೆಗಾಗಿದ್ದ ರಾಜ್ಯಸಭೆಗೆ ಆಗಿರ್ಲಿಲ್ಲ ಆಗಿದ್ರು ಸರ್ ಯಾರು ನನಗೆ ಗೊತ್ತಿರೋ ಮಟ್ಟಿಗೆ ಆಗಿಲ್ಲಪ್ಪ ಸಬ್ಜೆಕ್ಟ್ ಕರೆಕ್ಷನ್ ನಂಗೆ ಗೊತ್ತಿಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ ಮೂರು ಸದನ ಆಗಿದ್ದವ್ರು ಲೋಕಸಭೆ ಅಲ್ಲ ಜೆಡಿ ಜೆ ಡಿ ದೇವೇಗೌಡ್ರೆ ಇಲ್ಲಿ ನಾನು ತಪ್ಪಾಗಿ ಹೇಳಿದರೆ ಅದನ್ನು ತಿದ್ಕೊಳ್ಳಿಕ್ಕೆ ತಯಾರಾಗಿದ್ದೇನೆ ನನಗೆ ಗೊತ್ತಿರೋ ಮಟ್ಟಿಗೆ ವಿಜಯಶಂಕರ್ ಈಗ ರಾಜ್ಯಪಾಲರಾಗಿದ್ದಾರೆ ಮೇಘಾಲಯದ ರಾಜ್ಯಪಾಲರಾಗಿದ್ದಾರೆ ಅವರು ಲೋಕಸಭೆಗೆ ಆಯ್ಕೆಯಾಗಿದ್ದರು ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದರು ಆಮೇಲೆ ವಿಧಾನಸಭೆಗೂ ಆಯ್ಕೆಯಾಗಿದ್ದರು ಅಷ್ಟು ಗೊತ್ತು ಮುಂದೆ ನನಗೆ ಗೊತ್ತಿಲ್ಲ ಅಥವಾ ಮರ್ತುಬಿಟ್ಟಿರ್ಬೋದು ನಾನು ನಿಮ್ಗೇನಾದ್ರು ಏನಾದ್ರು ಗೊತ್ತಿದ್ರೆ ಹೇಳಿ ಯಾವ ವರ್ಷದಿಂದ ಯಾವ ಆಗಿದ್ರು ಗೊತ್ತಿಲ್ಲ ನನಗೆ ಯಾವ ಏನಪ್ಪ ಜಿ ಡಿ ದೇವೇಗೌಡ ಆಗಿದ್ರೇನೆಯಾ ಹಾ ಓಕೆ ಈ ಎಸ್ ಎಂ ಕೃಷ್ಣ ಅವರು ನಾಲ್ಕು ಸದನಗಳಲ್ಲಿ ಇದ್ರು ಈ ದೇಶದ ಪಾರ್ಲಿಮೆಂಟ್ನ ಲೋಕಸಭೆ ರಾಜ್ಯಸಭೆ ಕರ್ನಾಟಕದ ವಿಧಾನಸಭೆ ವಿಧಾನ ಪರಿಷತ್ ನಾಲ್ಕು ಸದನಗಳಲ್ಲಿ ಸದಸ್ಯರಾಗಿದ್ದವರು ಜೊತೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು ಜೊತೆಗೆ ಈ ವಿಧಾನಸಭೆಯ ಸ್ಪೀಕರ್ ಆಗಿದ್ರು ನೀವು ಕೂತಿರ್ತಕ್ಕಂಥ ಜಾಗದಲ್ಲಿ ಕೂತಿದ್ರು ವಿಧಾನಸಭೆಯ ಸ್ಪೀಕರ್ ಕೂಡ ಆಗಿದ್ರು ಆಮೇಲೆ ಕೇಂದ್ರದ ಸಚಿವರು ಕೂಡ ಆಗಿದ್ದರು ಆಮೇಲೆ ರಾಜ್ಯಪಾಲರು ಕೂಡ ಆಗಿದ್ದರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದಾಗಲೇ ನಾನು ಕಾಂಗ್ರೆಸ್ ಸೇರ್ಕಂಡ್ ಅವರು ಬಾಂಬೆನಲ್ಲಿ ರಾಜ್ಯಪಾಲರಾಗಿದ್ದರು ನಾನು ಅವ್ರನ್ನ ಭೇಟಿ ಮಾಡಕ್ಕೆ ಹೋಗಿದ್ದೆ ಮದೇವಪ್ಪ ಬಂದಿದ್ದ ಏ ಮದೇವಪ್ಪ ನೀ ಬಂದಿದ್ದೀಯ ನನ್ನ ಎಸ್ ಎಂ ಕೃಷ್ಣ ಅವ್ರನ್ನ ಭೇಟಿ ಮಾಡಿದಾಗ ನೀವು ಬಂದಿರಲಿಲ್ಲ ಅಲ್ಲ ಮುಂಬೈ ಇಬ್ರಾಹಿಂ ಇಬ್ರಾಹಿಂ ಹೋಗಿ ನಾನು ಕಾಂಗ್ರೆಸ್ ಸೇರ್ಬೇಕು ಅಂತ ಅನ್ಕೊಂಡಿದ್ದೀನಿ ಏನು ಮಾಡಲಿ ನಿಮ್ಮ ಸಲಹೆ ಬೇಕು ಅಂತ ಕೇಳಿದ್ದೆ ಆಗ ಅವರು ಅಯ್ಯೋ ನೀವು ಸೇರ್ಕೊಳ್ಳಿ ಅಂತ ಹೇಳಿದರು ಕಾಂಗ್ರೆಸ್ ಸೇರ್ಕೊಳ್ಳಿ ಅಂತ ಹೇಳಿದರು ಸೊ ఒ సజ్జన రాజకీయ తిడ్డి కొట్బు ఇట్ ఈస్ హిస్టారికల్ నెసెసిటీ సమయమ్స్ అడ్మిటెడ్ టు కంగ్రెస్ పార్టీ మాట్లాడంతా అది మార్తీ అదే స్వల్ప ఇన్నొందు ఉప్పు ఖరకి హారు ಏನೇ ಆಗಲಿ ಮಾನ್ಯ ಅಧ್ಯಕ್ಷರೇ ನಾನು ಇಬ್ರಾಹಿಮು ಮಾದೇವಪ್ಪ ನಾವೆಲ್ಲ ಹೋಗಿದ್ದೆವು ಮುಂಬೈಗೆ ನನಗೆ ಕಾಂಗ್ರೆಸ್ ಸೇರ್ಕೋಬೇಕು ಅಂತ ತೀರ್ಮಾನ ಆದಮೇಲೆ ನಾವೆಲ್ಲ ತೀರ್ಮಾನ ಮಾಡೋದು ನಾವೆಲ್ಲ ಮಾದೇವಪ್ಪ ನಾನು ಇಬ್ರಾಹಿಮು ಇವನು ಸುರೇ ಬೈಸ್ತಿ ಅಲ್ಲ ಇವನು ಅಂತ ಮಾದೇವಪ್ಪ ಇಲ್ಲ ಅಲ್ಲ ಮಹದೇವ ಪ್ರಸಾದ್ ಇಲ್ಲ ಇವನು ಸತೀಶ್ ಜಾರಕಿಹೊಳಿ ಬಿ ಆರ್ ಪಾಟೀಲ್ ಆಮೇಲೆ ಕೃಷ್ಣಮೂರ್ತಿ ಕಡೂರು ಕೃಷ್ಣಮೂರ್ತಿ ಆಮೇಲೆ ಸೋಮಶೇಖರ್ ಮಹದೇವು ನಮ್ಮ ಮಂಚನಹಳ್ಳಿ ಮಹಾದೇವು ಇವರೆಲ್ಲ ಒಂದು ಗುಂಪಾಗಿ ನಾವು ಎ ಕೆ ಸುಬ್ಬಯ್ಯನವರು ನಾವೆಲ್ಲ ಕಾಂಗ್ರೆಸ್ ಸೇರಬೇಕು ಅಂತ ತೀರ್ಮಾನ ಆಯಿತು ಆಗ ಇವ್ರನ್ನ ಭೇಟಿ ಮಾಡೋಣ ಅಂತ ಮಹಾದೇವಪ್ಪನೂ ಇಬ್ರಾಹಿಂ ಸಲಹೆ ಕೊಟ್ಟಿದ್ದರು ಅಲ್ಲ ವೆಂಕಟೇಶ ವೆಂಕಟೇಶನು ಇದ್ದ ನಮ್ಮ ಜೊತೆಗೆ ಇದೆಲ್ಲ ನಾವೆಲ್ಲ ಸೇರ್ಕೊಂಡಾಗ ಹೋಗಿ ಕೇಳಿದ್ದ ಪಾಪ ಎಸ್ ಎಂ ಕೃಷ್ಣ ಅವರು ನಮಗೆಲ್ಲ ಊಟ ಹಾಕಿ ನಮಗೆ ನೀವು ಭಾಳ ಅಗತ್ಯ ಇದೆ ಸೇರ್ಕೊಳ್ಳಿ ಕಾಂಗ್ರೆಸ್ಗೆ ಅಂತ ಹೇಳಿ ನನಗೆ ಅಡ್ವೈಸ್ ಮಾಡಿದ್ರು ಮೋಸ್ಟ್ ಲೈಕ್ಲಿ ತೊಂಬತ್ತೈದನೇ ಇಸ್ವಿ ಅಲ್ಲ ಎರಡು ಸಾವಿರದ ಐದನೇ ಇಸ್ವಿ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಅವರು ಗೌರ್ನರ್ ಆದದ್ದು ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ನನ್ನನ್ನು ಕಾಂಗ್ರೆಸ್ನಿಂದ ಅಲ್ಲ ಜೆ ಡಿ ಎಸ್ನಿಂದ ಎಕ್ಸ್ಪೆಲ್ ಮಾಡಿಬಿಟ್ರು ಸುರೇಶ್ ಬಾಬು ಎಕ್ಸ್ಪೆಲ್ ಮಾಡಿಬಿಟ್ರು ನನ್ನನ್ನು ಇಲ್ಲ ಇಲ್ಲ ಎಸ್ ಪಾಪು ಪಾಪ ಈಗಲೂ ಸ್ನೇಹಿತನೇ ಮುಂದಿನ ಸ್ನೇಹಿತನೇ ಇಂದಿನೂ ಸ್ನೇಹಿತನೇ ಯಾವಾಗಲೂ ಸ್ನೇಹಿತನೇ ಎಕ್ಸ್ಪೆಲ್ ಮಾಡಿದರು ಆಗ ನಾವೆಲ್ಲ ಅಹಿಂದ ಸಂಘಟನೆ ಮಾಡ್ತಾ ಇದ್ದೋ ಆಮೇಲೆ ಕಾಂಗ್ರೆಸ್ ಸೇರಬೇಕು ಅಂತ ತೀರ್ಮಾನ ಮಾಡಿದ್ರು ಎಸ್ ಎಂ ಕೃಷ್ಣ ಅವ್ರನ್ನ ಭೇಟಿ ಮಾಡಿದ್ರು ಎಸ್ ಎಂ ಕೃಷ್ಣ ಅವರು ಸೇರ್ಕಳಿ ಅಂತೇಳಿ ಅಗತ್ಯ ಇದೆ ಸೇರ್ಕೊಳ್ಳಿ ಕಾಂಗ್ರೆಸ್ ಪಾರ್ಟಿಗೆ ಅಂತ ಹೇಳಿದರು ಆಮೇಲೆ ಸೇರ್ಕಂಡಾಯಿತು ಅದಾದಮೇಲೆ ವಿಧಾನಸಭಾ ಅಧ್ಯಕ್ಷರಾಗಿ ಕೂಡ ಒಳ್ಳೆ ಕೆಲಸ ಮಾಡಿದ್ರು ಮುಖ್ಯಮಂತ್ರಿಯಾಗಿ ಕೂಡ ಒಳ್ಳೆ ಕೆಲಸ ಮಾಡಿದ್ರು ಲೋಕಸಭಾ ಸದಸ್ಯರಾಗಿ ಕೂಡ ಒಳ್ಳೆ ಕೆಲಸ ಒಳ್ಳೆ ವಾಗ್ಮಿ ಕೂಡ ಸಂಸದೀಯ ಪಟು ಒಳ್ಳೆ ವಾಗ್ಮಿ ಸಂಸದೀಯ ಪಟು ಭಾಳ ದೀರ್ಘವಾದಂಥ ಅನುಭವ ಆಯಿತು ಮತ್ತೆ ಯಾರ ಮೇಲೂ ದ್ವೇಷದ ರಾಜಕಾರಣ ಮಾಡ್ತಾ ಇರಲಿಲ್ಲ ಸೇಡನ್ ರಾಜಕಾರಣ ಮಾಡ್ತಾ ಇರಲಿಲ್ಲ ಎಲ್ಲರನ್ನು ಪ್ರೀತಿಸ್ತಿದ್ರು ಎಲ್ಲರನ್ನು ಗೌರವಿಸ್ತಿದ್ರು ಅಂತಕ್ಕಂಥದ್ದು ಸಿ ನಾವು ರಾಜಕಾರಣದಲ್ಲಿ ಭಾಳ ಅಪರೂಪದ ವ್ಯಕ್ತಿ ಅವರು ಎಸ್ ಎಂ ಕೃಷ್ಣ ಅವರು ಅಪರೂಪದ ವ್ಯಕ್ತಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಮಾಡಿದರು ಅವ್ರ ಕಾಲದಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಗಿತ್ತು ಯಾವ ವೀರಪ್ಪನಿಂದ ಕಾಡುಗಳಿಂದ ರಾಜ್ಕುಮಾರ್ ಅವರ ಅಪಹರಣ ಆಗಿತ್ತು ಆಗ ದೊಡ್ಡ ಸವಾಲನ್ನು ಎದುರಿಸ್ಬೇಕಾಗುವಂಥ ಪರಿಸ್ಥಿತಿ ಬಂತು ಯಾಕಂತಂದರೆ ರಾಜ್ಕುಮಾರ್ ಅವರು ಇಡೀ ರಾಜ್ಯದ ಜನರ ಅಭಿಮಾನವನ್ನು ಗಳಿಸಿದಂಥವರು ಅಂಥೇವರು ಅಪಹರಣ ಆಗಿದ್ದಂಥ ಸಂದರ್ಭದಲ್ಲಿ ಅವರು ದೊಡ್ಡ ಸವಾಲನ್ನು ಈ ರಾಜ್ಯದಲ್ಲಿ ಎದುರಿಸಿದ್ರು ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಆಮೇಲೆ ಇವತ್ತು ಅವರ ಕನಸು ಬೆಂಗಳೂರು ನಗರವನ್ನು ಎಂಥದ್ದು ಸಿಂಗಾಪುರ ಮಾಡಬೇಕು ಸಿಂಗಾಪುರ ಮಾಡಬೇಕು ಅಂತಕ್ಕಂಥದ್ದು ಅವರ ಕನಸಿತ್ತು ಅವ್ರ ಕನಸು ನನಸಾಗಲಿಲ್ಲ ಅಂತಕ್ಕಂಥದ್ದು ಬೇರೆ ವಿಚಾರ ಆದರೆ ಅವರ ಉದ್ದೇಶ ಬೆಂಗಳೂರು ನಗರವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಗೆ ಬರ್ತಕ್ಕಂಥ ರೀತಿಯಲ್ಲಿ ಬೆಳೆಸಬೇಕು ಅಂತಕ್ಕಂಥದ್ದು ಅವರ ಮನಸ್ಸಿತ್ತು ಅವರು ಐ ಟಿ ಕ್ಷೇತ್ರಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟರು ಅವ್ರ ಕಾಲದಲ್ಲಿ ನಾವು ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಬೆಂಗಳೂರು ನಗರ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಅಷ್ಟೊಂದು ಹೆಸರು ಮಾಡಬೇಕಾದ್ರೆ ಎಸ್ ಎಂ ಕೃಷ್ಣ ಅವರ ಕೊಡುಗೆನೂ ಕೂಡ ಅಪಾರವಾಗಿತ್ತು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅವರು ಕೇಂದ್ರ ಸರ್ಕಾರ ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿನೂ ಕೂಡ ಕೊಟ್ಟಿತ್ತು ಪದ್ಮವಿಭೂಷಣ ಪ್ರಶಸ್ತಿ ಕೊನೆಯಲ್ಲಿ ಅವರು ಭಾಳ ದೀರ್ಘಕಾಲ ಕಾಂಗ್ರೆಸ್ನಲ್ಲಿದ್ದರು ಪಿ ಎಸ್ ಪಿ ಇಂಡಿಪೆಂಡೆಂಟಾಗಿ ಗೆದ್ದರು ಆಮೇಲೆ ಪಿ ಎಸ್ ಪಿ ಆಮೇಲೆ ಕಾಂಗ್ರೆಸ್ಸು ಕಾಂಗ್ರೆಸ್ನಲ್ಲಿ ಭಾಳ ದೀರ್ಘಕಾಲ ಇದ್ದರು ಆಮೇಲೆ ಕೊನೆಯಲ್ಲಿ ಬಿ ಜೆ ಪಿ ಸೇರ್ಬಿಟ್ರು ಬಿ ಜೆ ಪಿ ಅವರು ಕೊನೆಯಲ್ಲಿ ಆಮೇಲೆ ಕಳೆದ ಒಂದು ವರ್ಷ ಆಯಿತು ಅನ್ನ ಕಾಣಿಸುತ್ತೆ ಸಕ್ರಿಯ ರಾಜಕಾರಣದಿಂದ ನಿವೃತ್ತಿಯಾಗಿದ್ದೀನಿ ಅಂತ ಘೋಷಣೆ ಮಾಡೋದು ಸಕ್ರಿಯ ರಾಜಕಾರಣದಿಂದ ನಿವೃತ್ತಿಯಾಗಿದ್ದೀನಿ ಅಂತ ಘೋಷಣೆ ಮಾಡಿ ತೊಂಬತ್ತೆರಡು ವರ್ಷಗಳ ಕಾಲ ಬದುಕಿ ತೊಂಬತ್ಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ ಸೊ ಎಲ್ಲಿಕಿಂತ ಬಹಳ ಮುಖ್ಯವಾಗಿ ಅವರನ್ನು ಸ್ಮರಿಸ್ಕೋಬೇಕಾಗಿರ್ತಕ್ಕಂಥದ್ದು ಅವ್ರ ಬಗ್ಗೆ ಹೇಳ್ಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಸಜ್ಜನ ರಾಜಕಾರಣಿ ಮುತ್ಸದ್ದಿ ರಾಜಕಾರಣಿ ಒಬ್ಬ ದಕ್ಷ ಆಡಳಿತಗಾರ ಇದನ್ನು ಇಷ್ಟು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಅಂತೆಯವರು ನಮ್ಮನ್ನು ಅಗಲಿದ್ದಾರೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ ಅವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖವನ್ನು ಅವರ ಅಭಿಮಾನಿಗಳಿಗೆ ಅವರ ಸ್ನೇಹಿತರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಿಮ್ಮ ನಿರ್ಣಯವನ್ನು ಬೆಂಬಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ